ಎಲ್ರಿಗೂ ನಮಸ್ತೆ. ನಾಳೆ ದಿನಾಂಕ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಸೌಜನ್ಯ ಕಾಣೆಯಾಗಿ, ಅಂದರೆ ಸೌಜನ್ಯ ಒಂಬತ್ತಕ್ಕೆ ನಾಪತ್ತೆ ಆಗ್ತಾರೆ, ಹತ್ತಕ್ಕೆ ಮೃತದೇಹ ಸಿಗ್ತದೆ. ಆದ್ದರಿಂದ ಒಂಬತ್ತನೇ ತಾರೀಕಿನಂದು ಮತ್ತು ಹತ್ತನೇ ತಾರೀಕಿನಂದು ಸೌಜನ್ಯ ಪುಣ್ಯ ಸ್ಮರಣೆಯನ್ನು ಮಾಡ್ತಾ ಇದ್ದೇವೆ. ಹದಿಮೂರು ವರ್ಷಗಳ ಹಿಂದೆ ಸೌಜನ್ಯ ಎನ್ನುವಂತಹ ಹಿಂದೂ ಹುಡುಗಿ ಬರ್ಬರವಾಗಿ ಅತ್ಯಾಚಾರವಾಗಿ ಕೊಲೆಯಾಗಿರ್ತಾಳೆ. ಆದರೆ ಇವತ್ತಿನ ತನಕ ನ್ಯಾಯ ಸಿಕ್ಕಿಲ್ಲ. ಧರ್ಮಸ್ಥಳ ಎನ್ನುವಂತಹ ಪಾಂಗಳ ಗ್ರಾಮದ ನಿವಾಸಿ ಈಕೆ, ನ್ಯಾಯ ಸಿಕ್ಕಿಲ್ಲ. ಈ ನ್ಯಾಯದ ಹೋರಾಟದ ರೂವಾರಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಇಲ್ಲ ಸಲ್ಲದ ಆರೋಪದ ಮೇಲೆ ಗಡಿಪಾರುಗಳನ್ನು ಮಾಡಿದ್ದಾರೆ. ನಿರಂತರ ಕೇಸುಗಳನ್ನು ಹಾಕಿ ಹೋರಾಟದಿಂದ ಹಿಮ್ಮೆಟ್ಟಿಸುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಮಹೇಶ್ ಶೆಟ್ಟಿ ತಿಮರೋಡಿಯವರ ಗಟ್ಟಿ ನಿರ್ಧಾರ, ಹೋರಾಟದ ನಾಯಕತ್ವದಿಂದ ಇಂದು ಈ ಹೋರಾಟ ಅಸ್ತಿತ್ವದಲ್ಲಿದೆ. ಹಾಗೆ ಅಲ್ಲಿ ನಡೆಯುತ್ತಿರುವಂತಹ ಧರ್ಮಸ್ಥಳದ ಗ್ರಾಮದಲ್ಲಿ ಆಗುತ್ತಿರುವಂತಹ ಸಾಕಷ್ಟು ಅತ್ಯಾಚಾರಗಳಿರ್ಬೋದು, ಅಸಹಜ ಸಾವುಗಳಿರ್ಬೋದು, ದುರ್ಬಲರ ಜಾಗಗಳನ್ನು ತಮ್ಮ ವಶಕ್ಕೆ ಪಡೆಯುವುದಿರ್ಬೋದು, ದಲಿತರಿಗೆ ಭೂಮಿ ಹಂಚಿಕೆ ಆಗದೇ ಇರುವುದು ಹಾಗೂ ಭೂ ಕಬಳಿಕೆ ಮುಂತಾದ ಹತ್ತು ಹಲವಾರು ದೌರ್ಜನ್ಯಗಳ ವಿರುದ್ಧ ರಾಜ್ಯದ ನಾನಾ ಸಂಘಟನೆಗಳು ನಾಳೆಯ ದಿನ ಹೋರಾಟಕ್ಕೆ ಕರೆ ಕೊಟ್ಟಿದೆ. ಈ ಹೋರಾಟಕ್ಕೆ ಎಲ್ಲರೂ ಸೌಜನ್ಯ ಪರ ಹೋರಾಟಗಾರರು ಎಲ್ಲರೂ ಆ ಆಯಾಯ ಭಾಗದಲ್ಲಿ ಎಲ್ಲಿ ಎಲ್ಲಿ ಹೋರಾಟಗಳಾಗ್ತದೆ ಅಲ್ಲಿ ಅಲ್ಲಿ ಭಾಗವಹಿಸಿ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಬೇಕು. ಒಂದು ದಿನ ಸಾಂಕೇತಿಕವಾಗಿ ಪ್ರತಿಭಟನೆ ಅಥವಾ ದೇವಸ್ಥಾನಗಳಲ್ಲಿ ಪೂಜೆ ಅಥವಾ ಸಣ್ಣ ಸಣ್ಣ ಸಭೆಗಳನ್ನು ಮಾಡಿ ಡಿ ಸಿಗೋ ತಹಶೀಲ್ದಾರಿಗೋ ಮನವಿಯನ್ನು ನೀಡುವುದು, ಹೀಗೆ ಸಾಕಷ್ಟು ವಿಧ ವಿಧವಾದಂತಹ ರೀತಿಯಲ್ಲಿ ಅಲ್ಲಾಗುತ್ತಿರುವ ದೌರ್ಜನ್ಯವನ್ನು ವಿರೋಧಿಸುವ ನಿಟ್ಟಿನಲ್ಲಿ ಹೋರಾಟಗಾರರು ಸಜ್ಜಾಗಿದ್ದಾರೆ. ಅದರಿಂದ ನಿಮಗೆ ಎಲ್ಲಿ ಅನುಕೂಲ ಆಗ್ತದೆ ಅಲ್ಲಿ ನೀವು ಪಾಲ್ಗೊಳ್ಳಿ. ಯಾಕೆಂತ ಹೇಳಿದರೆ ಅವರು ಕರೆದಿಲ್ಲ ಇವರು ಕರೆದಿಲ್ಲ ಅನ್ನುವಂಥ ಹೇಳಿ ಹೇಳುವಂತಹ ಪ್ರಶ್ನೆಗಳಿಲ್ಲ. ಎಲ್ಲರ ಧ್ಯೇಯ ಒಂದೇ, ಹೋರಾಟ. ಆ ಹೋರಾಟ ಧರ್ಮಸ್ಥಳದಲ್ಲಿ ಆಗುತ್ತಿರುವಂತಹ ಅನ್ಯಾಯದ ವಿರುದ್ಧ. ಸೌಜನ್ಯ ಎನ್ನುವಂತಹ ಹುಡುಗಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಯಮುನಾ ಹಾಗೂ ಆನೆ ಮಾವುತರಿಗೂ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಪದ್ ಪದ್ಮಲತಂಗೂ ಇನ್ನೂ ನ್ಯಾಯ ಸಿಕ್ಕಿಲ್ಲ. ವೇದವಲ್ಲಿಗೂ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಅಲ್ಲಿ ಸಾಕಷ್ಟು ಅಸಹಜ ಸಾವುಗಳು ನಡೆದಿದೆ, ಅದಕ್ಕೂ ನ್ಯಾಯ ಸಿಕ್ಕಿಲ್ಲ. ಎಲ್ಲ ಸಾವಿಗಳಿಗೂ ನ್ಯಾಯ ಸಿಗಬೇಕು ಎನ್ನುವಂಥದ್ದೇ ಉದ್ದೇಶವಾಗಿರ್ತದೆ. ನಾವು ಕುಂದಾಪುರ ಭಾಗದವರು ನಾಳೆ ಕೆಲವೊಂದಿಷ್ಟು ಮಂದಿ ಹೋರಾಟಗಾರರು ಹಂಚಿನ ಕಾರ್ಖಾನೆಯ ಸಭಾಭವನದಲ್ಲಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಹಾಗೆ ನಾವು ಒಂದಿಷ್ಟು ಮಂದಿ ಬೆಳಗ್ಗೆ ಹತ್ತು ಗಂಟೆಗೆ ಅಣೆಗುಡ್ಡೆ ದೇವಸ್ಥಾನದಲ್ಲಿ ಬಂದವರೆಲ್ಲರೂ ಸೌಜನ್ಯ ಎನ್ನುವಂತಹ ಹಿಂದೂ ಹುಡುಗಿಯ ಹೆಸರಿನಲ್ಲಿ ಮಂಗಳಾರತಿಯನ್ನು ಮಾಡಿ ದೇವರಿಗೆ ನ್ಯಾಯದ ಮೊರೆ ಹೋಗ್ತಾ ಇದ್ದೇವೆ. ಅದರಿಂದ ಎಲ್ಲರೂ ಶಾಂತಿಯ ರೀತಿಯಲ್ಲಿ ಪ್ರತಿಭಟನೆಯಲ್ಲಿ ಹಾಗೂ ಸಭೆ ಅಂದರೆ ಈ ಹೋರಾಟದಲ್ಲಿ ಭಾಗಿಯಾಗಬೇಕಾಗಿ ವಿನಂತಿ. ಹಾಗೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ದೊಡ್ಡ ಮಟ್ಟದ ಹೋರಾಟವನ್ನು ಸಹ ಮುಂದಿನ ದಿನಗಳಲ್ಲಿ ನಡೆಸಲಿಕ್ಕಿದ್ದಾರೆ. ಆ ಹೋರಾಟದ ಕರೆಯ ನಿರೀಕ್ಷೆಯಲ್ಲಿ ಎಲ್ಲರೂ ಇದ್ದಾರೆ. ಅದರಿಂದ ನಾಳೆ ನಡೆಯುವಂಥ ಈ ಹೋರಾಟಕ್ಕೆ ಪ್ರತಿಯೊಬ್ಬರು ನಿಮ್ಮಲ್ಲಾದ ಪ್ರದೇಶದಲ್ಲಿ ನೀವು. ಎಲ್ರಿಗೂ ನಮಸ್ತೆ. ನಾಳೆ ದಿನಾಂಕ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಸೌಜನ್ಯ ಕಾಣೆಯಾಗಿ, ಅಂದರೆ ಸೌಜನ್ಯ ಒಂಬತ್ತಕ್ಕೆ ನಾಪತ್ತೆ ಆಗ್ತಾರೆ, ಹತ್ತಕ್ಕೆ ಮೃತದೇಹ ಸಿಗ್ತದೆ. ಆದ್ದರಿಂದ ಒಂಬತ್ತನೇ ತಾರೀಕಿನಂದು ಮತ್ತು ಹತ್ತನೇ ತಾರೀಕಿನಂದು ಸೌಜನ್ಯ ಪುಣ್ಯ ಸ್ಮರಣೆಯನ್ನು ಮಾಡ್ತಾ ಇದ್ದೇವೆ. ಹದಿಮೂರು ವರ್ಷಗಳ ಹಿಂದೆ ಸೌಜನ್ಯ ಎನ್ನುವಂತಹ ಹಿಂದೂ ಹುಡುಗಿ ಬರ್ಬರವಾಗಿ ಅತ್ಯಾಚಾರವಾಗಿ ಕೊಲೆಯಾಗಿರ್ತಾಳೆ. ಆದರೆ ಇವತ್ತಿನ ತನಕ ನ್ಯಾಯ ಸಿಕ್ಕಿಲ್ಲ. ಧರ್ಮಸ್ಥಳ ಎನ್ನುವಂತಹ ಪಾಂಗಳ ಗ್ರಾಮದ ನಿವಾಸಿ ಈಕೆ, ನ್ಯಾಯ ಸಿಕ್ಕಿಲ್ಲ. ಈ ನ್ಯಾಯದ ಹೋರಾಟದ ರೂವಾರಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಇಲ್ಲ ಸಲ್ಲದ ಆರೋಪದ ಮೇಲೆ ಗಡಿಪಾರುಗಳನ್ನು ಮಾಡಿದ್ದಾರೆ. ನಿರಂತರ ಕೇಸುಗಳನ್ನು ಹಾಕಿ ಹೋರಾಟದಿಂದ ಹಿಮ್ಮೆಟ್ಟಿಸುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಮಹೇಶ್ ಶೆಟ್ಟಿ ತಿಮರೋಡಿಯವರ ಗಟ್ಟಿ ನಿರ್ಧಾರ, ಹೋರಾಟದ ನಾಯಕತ್ವದಿಂದ ಇಂದು ಈ ಹೋರಾಟ ಅಸ್ತಿತ್ವದಲ್ಲಿದೆ. ಹಾಗೆ ಅಲ್ಲಿ ನಡೆಯುತ್ತಿರುವಂತಹ ಧರ್ಮಸ್ಥಳದ ಗ್ರಾಮದಲ್ಲಿ ಆಗುತ್ತಿರುವಂತಹ ಸಾಕಷ್ಟು ಅತ್ಯಾಚಾರಗಳಿರ್ಬೋದು, ಅಸಹಜ ಸಾವುಗಳಿರ್ಬೋದು, ದುರ್ಬಲರ ಜಾಗಗಳನ್ನು ತಮ್ಮ ವಶಕ್ಕೆ ಪಡೆಯುವುದಿರ್ಬೋದು, ದಲಿತರಿಗೆ ಭೂಮಿ ಹಂಚಿಕೆ ಆಗದೇ ಇರುವುದು ಹಾಗೂ ಭೂ ಕಬಳಿಕೆ ಮುಂತಾದ ಹತ್ತು ಹಲವಾರು ದೌರ್ಜನ್ಯಗಳ ವಿರುದ್ಧ ರಾಜ್ಯದ ನಾನಾ ಸಂಘಟನೆಗಳು ನಾಳೆಯ ದಿನ ಹೋರಾಟಕ್ಕೆ ಕರೆ ಕೊಟ್ಟಿದೆ. ಈ ಹೋರಾಟಕ್ಕೆ ಎಲ್ಲರೂ ಸೌಜನ್ಯ ಪರ ಹೋರಾಟಗಾರರು ಎಲ್ಲರೂ ಆ ಆಯಾಯ ಭಾಗದಲ್ಲಿ ಎಲ್ಲೆಲ್ಲಿ ಹೋರಾಟಗಳಾಗ್ತದೆ ಅಲ್ಲಿ ಅಲ್ಲಿ ಭಾಗವಹಿಸಿ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಬೇಕು. ಒಂದು ದಿನ ಸಾಂಕೇತಿಕವಾಗಿ ಪ್ರತಿಭಟನೆ ಅಥವಾ ದೇವಸ್ಥಾನಗಳಲ್ಲಿ ಪೂಜೆ ಅಥವಾ ಸಣ್ಣ ಸಣ್ಣ ಸಭೆಗಳನ್ನು ಮಾಡಿ ಡಿ ಸಿಗೋ ತಹಶೀಲ್ದಾರಿಗೋ ಮನವಿಯನ್ನು ನೀಡುವುದು, ಹೀಗೆ ಸಾಕಷ್ಟು ವಿಧ ವಿಧವಾದಂತಹ ರೀತಿಯಲ್ಲಿ ಅಲ್ಲಾಗುತ್ತಿರುವ ದೌರ್ಜನ್ಯವನ್ನು ವಿರೋಧಿಸುವ ನಿಟ್ಟಿನಲ್ಲಿ ಹೋರಾಟಗಾರರು ಸಜ್ಜಾಗಿದ್ದಾರೆ. ಅದರಿಂದ ನಿಮಗೆ ಎಲ್ಲಿ ಅನುಕೂಲ ಆಗ್ತದೆ ಅಲ್ಲಿ ನೀವು ಪಾಲ್ಗೊಳ್ಳಿ. ಯಾಕೆಂತ ಹೇಳಿದರೆ ಅವರು ಕರೆದಿಲ್ಲ ಇವರು ಕರೆದಿಲ್ಲ ಅನ್ನುವಂಥ ಹೇಳಿ ಹೇಳುವಂತಹ ಪ್ರಶ್ನೆಗಳಿಲ್ಲ.
ಎಲ್ಲರ ಧ್ಯೇಯ ಒಂದೇ, ಹೋರಾಟ. ಆ ಹೋರಾಟ ಧರ್ಮಸ್ಥಳದಲ್ಲಾಗುತ್ತಿರುವಂತಹ ಅನ್ಯಾಯದ ವಿರುದ್ಧ. ಸೌಜನ್ಯ ಎನ್ನುವಂತಹ ಹುಡುಗಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಯಮುನಾ ಹಾಗೂ ಆನೆ ಮಾವುತರಿಗೂ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಪದ್ ಪದ್ಮಲತಂಗೂ ಇನ್ನೂ ನ್ಯಾಯ ಸಿಕ್ಕಿಲ್ಲ. ವೇದವಲ್ಲಿಗೂ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಅಲ್ಲಿ ಸಾಕಷ್ಟು ಅಸಹಜ ಸಾವುಗಳು ನಡೆದಿದೆ, ಅದಕ್ಕೂ ನ್ಯಾಯ ಸಿಕ್ಕಿಲ್ಲ. ಎಲ್ಲ ಸಾವಿಗಳಿಗೂ ನ್ಯಾಯ ಸಿಗಬೇಕು ಎನ್ನುವಂಥದ್ದೇ ಉದ್ದೇಶವಾಗಿರ್ತದೆ. ನಾವು ಕುಂದಾಪುರ ಭಾಗದವರು ನಾಳೆ ಕೆಲವೊಂದಿಷ್ಟು ಮಂದಿ ಹೋರಾಟಗಾರರು ಹಂಚಿನ ಕಾರ್ಖಾನೆಯ ಸಭಾಭವನದಲ್ಲಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಹಾಗೆ ನಾವು ಒಂದಿಷ್ಟು ಮಂದಿ ಬೆಳಗ್ಗೆ ಹತ್ತು ಗಂಟೆಗೆ ಅಣೆಗುಡ್ಡೆ ದೇವಸ್ಥಾನದಲ್ಲಿ ಬಂದವರೆಲ್ಲರೂ ಸೌಜನ್ಯ ಎನ್ನುವಂತಹ ಹಿಂದೂ ಹುಡುಗಿಯ ಹೆಸರಿನಲ್ಲಿ ಮಂಗಳಾರತಿಯನ್ನು ಮಾಡಿ ದೇವರಿಗೆ ನ್ಯಾಯದ ಮೊರೆ ಹೋಗ್ತಾ ಇದ್ದೇವೆ. ಅದರಿಂದ ಎಲ್ಲರೂ ಶಾಂತಿಯ ರೀತಿಯಲ್ಲಿ ಪ್ರತಿಭಟನೆಯಲ್ಲಿ ಹಾಗೂ ಸಭೆ ಅಂದರೆ ಈ ಹೋರಾಟದಲ್ಲಿ ಭಾಗಿಯಾಗಬೇಕಾಗಿ ವಿನಂತಿ. ಹಾಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ದೊಡ್ಡ ಮಟ್ಟದ ಹೋರಾಟವನ್ನು ಸಹ ಮುಂದಿನ ದಿನಗಳಲ್ಲಿ ನಡೆಸಲಿಕ್ಕಿದ್ದಾರೆ. ಆ ಹೋರಾಟದ ಕರೆಯ ನಿರೀಕ್ಷೆಯಲ್ಲಿ ಎಲ್ಲರೂ ಇದ್ದಾರೆ. ಅದರಿಂದ ನಾಳೆ ನಡೆಯುವಂಥ ಈ ಹೋರಾಟಕ್ಕೆ ಪ್ರತಿಯೊಬ್ಬರು ನಿಮ್ಮಲ್ಲಾದ ಪ್ರದೇಶದಲ್ಲಿ ನೀವು.